ಕ್ಯಾಮ್ರಾನ ಗಾಡಿಗೆ ಹಾಕಿ.
ಹಾ, ತಗೊಳಂಗಿಲ್ವಾ?
ಕ್ಯಾಮ್ರಾ.
ಹೊರಗಡೆನೂ ಮಾಡ.
ಬೆಳಗ್ಗೆಯಿಂದ ಒಂದು ಹಂಡ್ರೆಡ್ ಕಿಲೋಮೀಟರ್ಸ್ಗಿಂತ ಜಾಸ್ತಿನೇ ಟ್ರಾವೆಲ್ ಮಾಡಿದ್ವಿ ನಾನು ಮತ್ತು Ravi. Bangalore to K R S ರೋಡ್ನಲ್ಲೂ ಇದ್ವಿ. ಎಲ್ಲಿ ನೋಡಿದ್ರು ಕಬ್ಗಳು ಬೆಳೆದಿದ್ರು. ಸೊ ಬ್ಯಾಂಗ್ಳೂರಲ್ಲಿ ಹೆಂಗಿದ್ರು per glass twenty twenty five rupees, ಇಲ್ಲಿ ಕಡಿಮೆನೂ ಇರುತ್ತೆ, ಇನ್ನೂ ಜಾಸ್ತಿನೇ ಕುಡಿಬೋದು ಅಂದ್ಬಿಟ್ಟು ಕೇಳಿ ನೋಡಿದ್ರೆ ಇಲ್ಲೂ ಆಲ್ರೆಡಿ ಟ್ವೆಂಟಿ ರುಪೀಸ್ ಅಂತಲೇ ಹೇಳಿದ್ರು. ಇರ್ಲಿ ಪರವಾಗಿಲ್ಲ ಅಂತ ಟ್ರೈ ಮಾಡೋಣ ಅಂತ ಇಲ್ಲಿ ಟ್ರೈ ಮಾಡಿದ್ವಿ. ಆಬ್ವಿಯಸ್ಲಿ ಟೇಸ್ಟ್ ಸೇಮ್ ಇತ್ತು, ಬಟ್ ನಮ್ಮ ದಾಹ ಹಿಂಗಿತ್ತು ಇಲ್ಲಿ.
ಸೊ ಹಾಯ್ ಹಲೋ ಫ್ಯಾಮ್, ಎಲ್ರಿಗೂ jatayuvlogs Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಹೋಸ್ಟ್ ಗಣೇಶ್ ಕೃಷ್ಣ. ಸೊ ಇವತ್ತು ನೀವು ನನ್ನ ನೋಡ್ತಿದ್ದೀರಾ K R S back waters ನಲ್ಲಿರುವಂತ ವೇಣುಗೋಪಾಲ್ ಸ್ವಾಮಿ temple. So ನಾನು ನಿಮ್ಮನ್ನ ಇವತ್ತು ಇಲ್ಲಿಗೆ ಕರ್ಕೊಂಡ್ ಬಂದಿದ್ದೀನಿ. ಆಕ್ಚುಲಿ ನಾವು ಕೂರ್ಗಿಂದ ಮನೆಗೆ ಹೋಗ್ತಾ ಇದೀವಿ, ಆ, ಹೋಗ್ತಾ ಇದ್ವಿ. ಆದ್ರೆ ಸಡನ್ ಆಗಿ ಆ, ನನ್ನ ಕೆಲಸ ಇಲ್ಲ ಅಂತ ಗೊತ್ತಾಯ್ತು. ಸೊ ಅದರಿಂದ ನಾವು
ಕ್ಯಾಮ್ರಾನ ಗಾಡಿಗೆ ಹಾಕಿ.
ಹಾ ತಗೊಳಂಗಿಲ್ವಾ?
ಕ್ಯಾಮ್ರಾ.
ಹೊರಗಡೆನೂ ಮಾಡ. ಸೊ ಫ್ಯಾಮ್, ಒನ್ಸ್ ಅಗೇನ್ ಎಲ್ರಿಗೂ jatayuvlogs Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಹೋಸ್ಟ್ ಗಣೇಶ್ ಕೃಷ್ಣ. ಸೊ ಆಗ್ಲೇ ಆ, ನಾವು ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ್ದು ಅಲ್ಲಿ ಪ್ರೆಮಿಸಸ್ ಅಲ್ಲಿ ಶೂಟ್ ಮಾಡುವಾಗ ಅಲ್ಲಿರೋ ಸೆಕ್ಯೂರಿಟಿ ಟಾಸ್ಕ್ ಫೋರ್ಸ್ ಅವ್ರು ಬಂದು ಏನ್ ಹೇಳಿದ್ರು ಅಂದ್ರೆ, ಇದು private property first of all. So ಅಲ್ಲಿ ನಾವು ಶೂಟ್ ಮಾಡಂಗಿಲ್ಲ, ದೇವಸ್ಥಾನದ ಒಳಗೂ ಮಾಡೋ ಹಾಗಿಲ್ಲ, ಹೊರಗಡೆನೂ ಮಾಡೋ ಹಾಗಿಲ್ಲ. ಅಂಡ್ ಇನ್ನೊಂದು ರೀಸನ್ ಏನು ಅಂದ್ರೆ, ಇದು ಡ್ಯಾಮ್ ಇದೆ ಹಂಗೆ ಹಿಂಗೆ ಅಂತಂದ್ರು. ಇದು ಆಕ್ಚುಲಿ ಪ್ರೈವೇಟ್ ಪ್ರಾಪರ್ಟಿ ಅಂತ ಹೇಳಿದಿದ್ರೆ ಮುಗ್ದೋಗ್ತಾ ಇತ್ತು. <laughs> I mean ಅದೊಂದು ರೀಸನ್ ಸಾಕಾಗಿತ್ತು ನಾವು ಅಲ್ಲಿ ಶೂಟ್ ಮಾಡದೇ ಇರೋದಕ್ಕೆ. ಅಂಡ್ ಇಲ್ಲಿ ಇನ್ನೊಂದೇನು ಅಂದ್ರೆ, ಸೊ ಈ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಬಂದು ಆಮ್, ಹೊಸ ಕನ್ನಂಬಾಡಿಯಲ್ಲಿ ಸಿಚುವೇಟ್ ಆಗಿದೆ. ಸೊ ಇದು ಬರೋದೆಲ್ಲಿ ಅಂದ್ರೆ K R S dam ಹತ್ರ. Actually K R S dam ನನಗೆ ಆಪೋಸಿಟ್ ಆ ಕಡೆ ಸೈಡ್ ಇದೆ. ಸೊ ಅದರ ಹಿಂದೆಗಡೆನೆ ಈ temple ಬಂದ್ಬಿಟ್ಟು ಇರೋದು ಆಕ್ಚುअಲ್ ಆಗಿ. ಅಂಡ್ ಈ ದೇವಸ್ಥಾನದ ಬಗ್ಗೆ ಹೇಳ್ಬೇಕು ಅಂದ್ರೆ, ಇದೊಂದು ಆ, ಹೊಯ್ಸಳ ರಾಜರದು ಆರ್ಕಿಟೆಕ್ಚರ್ಗೆ ಒಂದು ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು ಈ temple ಬಗ್ಗೆ. ಈ ದೇವಸ್ಥಾನ ಆಕ್ಚುಲಿ ಬಿಲ್ಟ್ ಆಗಿರೋದು ಬಂದು ಟ್ವೆಲ್ ಟ್ವೆಲ್ತ್ ಸೆಂಚುರಿ ಏಡಿದಲ್ಲಿ. ಅಂಡ್ ನಾನು ಇಲ್ಲಿರೋ ಸೆಕ್ಯೂರಿಟಿ ಅವ್ರ ಹತ್ರ ಸ್ವಲ್ಪ ಆ, ಇಲ್ಲಿರೋ ಸೆಕ್ಯೂರಿಟೀಸ್ ಅವ್ರ ಹತ್ರ ಸ್ವಲ್ಪ ಇದ್ರ ಬಗ್ಗೆ ನಾನು ಕೇಳ್ತಾ ಇರೋವಾಗ ಅವ್ರು ಏನ್ ಹೇಳಿದ್ರು ಅಂದ್ರೆ, ಸರ್ ಇದು ಆಕ್ಚುಲಿ ಒಂದು eight hundred eight hundred and fifty years old temple sir ಇದು. ಬಟ್ ಅದನ್ನ ಆಗ khoday ಫ್ಯಾಮಿಲಿ, ಆ ಹರಿರಾಮ್ khoday ಅಂತ, ಸೊ ಅವರು ಈ temple ನ ರೆನೋವೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಸೊ it was around ಎಷ್ಟು ವರ್ಷಗಳು ಇದನ್ನ ಬರೀ ರಿನೋವೇಷನ್ಗೆ ಹಾಕಿದ್ದಾರೆ ಅಂದ್ರೆ ಫೋರ್ಟೀನ್ ಇಯರ್ಸ್ ಹಾಕಿದಾರಂತೆ. Two thousand days fourteen years ಹಾಕಿ ಈ temple ನ ಜಸ್ಟ್ ರಿನೋವೇಟ್ ಮಾಡಿದ್ದಾರೆ. ಅವ್ರಿಗೆ ಏನಂದ್ರೆ ಲೈಕ್ ಹೊಸದೆಲ್ಲ ಹಾಕಿ ಫುಲ್ಲು ಈ ದೇವಸ್ಥಾನ ಏನಿತ್ತು ಅದನ್ನ ನೋಡೋದಕ್ಕೆ ಅವ್ರಿಗೆ ಇಷ್ಟ ಇರ್ಲಿಲ್ವಂತೆ. ಸೊ ಹಳೇದನ್ನೇ ಎಲ್ಲ ಪಾಲಿಶ್ ಮಾಡಿ, ಹಳೆ ಹಳೆ ಕಲ್ಲು, ಹಳೆ ಕಂಬ, ಕಂಬದ ಕಲ್ಲು ಇದೆಲ್ಲದನ್ನು ರೆನೋವೇಟ್ ಮಾಡಿ, ಆ ಇಲ್ಲಿ ಹಿಂದೆಗಡೆ ಏನಿದೆ ಅಲ್ಲಿ ಬಂದ್ಬಿಟ್ಟು ರೆನೋವೇಟ್ ಮಾಡಿಸಿದ್ದಾರೆ ಲೈಕ್ ಟೂ ತೌಸಂಡ್ ಡೇಸ್ ನಲ್ಲಿ. ಅಂಡ್ ಈ khoday ಯಾರು ಅಂತ ಹೇಳಿದ್ರೆ ನೀವು, khodays ಫ್ಯಾಮಿಲಿ ತುಂಬಾ ಜನ ತುಂಬಾ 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 ಫೇಮಸ್. ಇದು ನಮ್ಗೆ ನಿಮ್ಗೆಲ್ಲ ಈಸಿಯಾಗಿ ಗೊತ್ತಿರಲ್ಲ. ಈ ಹಳೆ ಕಾಲದಿಂದ ಆಗ್ಲಿಂದಾನು ಯಾರ್ಯಾರು ಎಣ್ಣೆ ಎಲ್ಲ ಹೊಡಿತಾರೆ ಅವ್ರಿಗೆ ಗೊತ್ತಿರತ್ತೆ. ಯಾಕೆ ಅಂದ್ರೆ ಒಂದು ಇದೊಂದು ಲಿಕ್ಕರ್ ಬ್ರ್ಯಾಂಡ್ khodays ಅಂತ. khodays ಅಲ್ಲಿ ಬ್ರಾಂದಿ, ವಿಸ್ಕಿ ಇದೆಲ್ಲ ಸಿಗುತ್ತೆ. ಸೊ ಆ ಫ್ಯಾಮಿಲಿ ಅವರು ಇವ್ರು khodays khodays ಗ್ರೂಪ್ ಇಲ್ಲ khodaysfoundation ಅಂತಾನೆ ಹೇಳ್ಬೋದು ಇದನ್ನೆಲ್ಲ ಕನ್ಸ್ಟ್ರಕ್ಷನ್ ಮಾಡಿಸ್ತಿರೋರು. ಅಂಡ್ ಈಗ ಹರಿರಾಮ್ ಹರಿರಾಮ ಇಲ್ಲ ಹರೇ khodays ಅವರು ಈಗ ಇಲ್ಲ ಇಲ್ಲ ಅಂತ ಕೇಳ್ಪಟ್ಟೆ. ಸೊ ಹಾ ಸ್ವಲ್ಪ ಸ್ಯಾಡ್ ಅಂತ ಫೀಲ್ ಆಯ್ತು. ಯಾಕಂದ್ರೆ ಇದನ್ನ ಅವರು ಕಂಪ್ಲೀಟ್ಲಿ ಟ್ವೆಂಟಿ ಏಟ್ ಎಕರ್ಸ್ ಇದೆಯಂತೆ. ಟ್ವೆಂಟಿ ಏಟ್ ಎಕರ್ಸ್ ನಲ್ಲಿ ಏನಿದೆ ಅಷ್ಟನ್ನು ರೆನೋವೇಟ್ ಮಾಡಿಸಿ ಮಾಡಿಸಿರೋದು. ಅಂಡ್ ಇಲ್ಲಿ ಖರ್ಚು ಟೋಟಲಿ ಟ್ವೆಲ್ ಲ್ಯಾಕ್ಸ್ ಬೇಕಂತೆ ಎವ್ರಿ ಮಂತ್ಗೆ. ಸೊ ಟ್ವೆಲ್ ಲ್ಯಾಕ್ಸ್ ಹಾಕಿ ಅಂಡ್ ಇದು ಪ್ರೈವೇಟ್ ಪ್ರಾಪರ್ಟಿ. ಆಮೇಲೆ ಇಲ್ಲಿ ಎಲ್ಲಾ ದೇವಸ್ಥಾನದ ತರನು ಹುಂಡಿ, ಒಂದೇ ಒಂದು ಹುಂಡಿ ಇಲ್ಲ ಗುರು ಒಳಗಡೆ ದೇವಸ್ಥಾನದಲ್ಲಿ. ಆ ಇನ್ನು ಹೇಳ್ಬೇಕು ಅಂದ್ರೆ ಆ ನಾವ್ ಯಾರಾದ್ರೂ ದೇವಸ್ಥಾನಕ್ಕೆ ಹೋದ್ರೆ ಏನ್ ಮಾಡ್ತೀರಿ? ಹೂವ ತಗೊಂಡ್ ಹೋಗ್ತೀವಿ, ಆ ಕಡ್ಡಿ, ಕರ್ಪೂರ, ಕಾಯಿ ಎಲ್ಲ. ಇಲ್ಲ, ಅದೆಲ್ಲ ಏನು ತಗೊಂಡ್ ಹೋಗೋ ಹಾಗಿಲ್ಲ ನಾವು. ಸೊ ಡೈರೆಕ್ಟ್ ಆಗಿ ಆ ಪೂಜೆನೂ ಮಾಡ್ಸಲ್ಲ. ಬೆಳಗ್ಗೆನೆ ಪೂಜೆ ಮಾಡಿರ್ತಾರೆ, ಸಾಯಂಕಾಲ ಪೂಜೆ ಮಾಡ್ತಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಹಾಪೂಜೆ ಇರುತ್ತಂತೆ, ಅದ್ ಬಿಟ್ರೆ ಸಾಯಂಕಾಲ ಆರ್ ಗಂಟೆಗೆ ಮಹಾಪೂಜೆ ಇರುತ್ತಂತೆ. ಆವಾಗ್ಲೂ ನಾವೇನು ಒಂದ್ ರೂಪಾಯಿ ಹಾಕೋ ಹಾಗಿಲ್ಲ, ಒಂದ್ ರೂಪಾಯಿ ಕೊಡೋ ಹಾಗಿಲ್ಲ, ಏನು ದಾನ ಗೀನ ಏನು ಮಾಡೋ ಹಾಗಿಲ್ಲ ಈ ಜಾಗದಲ್ಲಿ. ಸೊ ಆಕ್ಚುಲಿ ನಾನು ಆಗ್ಲೇ ಹೇಳ್ತಾ ಇದ್ದಂಗೆ ಬಿಗಿನಿಂಗ್ ಅಲ್ಲಿ, ಸೊ ಈ ದೇವಸ್ಥಾನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನನ ಫಸ್ಟ್ ಟೈಮ್ ಇದನ್ನ ಕಟ್ ಮಾ ಏನದು ಕಟ್ಟಿತ್ತು ಬಂದ್ಬಿಟ್ಟು twelfth century A D, that is eight hundred fifty years old ಏನೋ ಅಂತ ಗೊತ್ತಾಯ್ತು. ಅಂಡ್ ಇದು ಯಾವಾಗ ಬಿಲ್ಟ್ ಮಾಡಿದ್ರು ಅಂದ್ರೆ, ಈ ಸೋಮನಾಥ್ಪುರದಲ್ಲಿ ಚೆನ್ನಕೇಶ್ವರ ದೇವಸ್ಥಾನ ಇದೆಯಲ್ಲ, ಅದೇ ಟೈಮಲ್ಲಿ ಇಲ್ಲೂ ಕೂಡ ಬಿಲ್ಟ್ ಆಗಿದೆ ಅಂತ ಲೈಕ್ ಸೋರ್ಸಸ್ ಇಂದ ಗೊತ್ತಾಗಿದೆ.
ಸೊ ಫ್ಯಾಮಿಲಿ K R S back ವಾಟರ್ಸ್ಗೆ ಬಂದು ತೆಪ್ಪ ರೈಡ್ ಹೋಗಿಲ್ಲ ಅಂದರೆ ಹಿಂಗೆ ಅಂತ ಅನಿಸಿ ತೆಪ್ಪ ರೈಡ್ನ ಕೇಳಿದ್ವಿ ಎಷ್ಟು ಅಂತ. ಏಯ್ಟಿ ಏಯ್ಟಿ ರುಪೀಸ್ ಅಂದರು. ಇಬ್ರಿಗೆ ಒನ್ ಸಿಕ್ಸ್ಟಿ ಆಗ್ತಿತ್ತು. ತುಂಬ ಚೆನ್ನಾಗಿ ಆಡ್ಸಿದ್ರು ಅಂತ ಟೂ ಹಂಡ್ರೆಡ್ ರುಪೀಸೇ ಕೊಟ್ಟು ಬಂದ್ವಿ. ತೆಪ್ಪ ರೈಡ್ ಮುಗೀತು. ನಮ್ಮ ಹತ್ರನೂ ತುಂಬಾ ಜಾಸ್ತಿ ಟೈಮ್ ಇತ್ತು. ಆ್ಯಂಡ್ ನಮ್ಮ ಜಟಾಯುನ ಮಾಡಿರೋದೇ ಆಫ್ ರೋಡಿಂಗ್ಗೆ ಅಂತ. ಸೊ ನಾನು ಜಟಾಯುನ ತಗೊಂಡಾಗಿಂದ ಒಂದ್ಸಲನೂ ಆಫ್ ರೋಡೇ ಮಾಡಿರಲಿಲ್ಲ. ಸೊ ಇಲ್ಲಿ ಜಾಗನೂ ತುಂಬ ಚೆನ್ನಾಗಿತ್ತು. ಸೊ ಎಲ್ಲಿ ಹಾಗೆ ಬಿಡಲಿ ಒಂದು ಟ್ರಯಲ್ಲು ಅಂದ್ಬಿಟ್ಟು ಸೊ ಆಫ್ ರೈಡಿಂಗ್ ಟ್ರೈ ಮಾಡಿ ನೋಡಿದೆ. ನಮ್ಮ ಜಟಾಯು ಇಲ್ಲಿ ಕೂಡ ಬೆಣ್ಣೆ ಬೆಣ್ಣೆ ಥರ ನುಗ್ತಾನೆ ಇದ್ದ.
ಸೊ ಫ್ಯಾಮ್, ಇದಾಗಿತ್ತು ಇವತ್ತಿನ ನಮ್ಮ K R S back waters ನಲ್ಲಿರುವಂತ ವೇಣುಗೋಪಾಲ್ ಸ್ವಾಮಿಯ ಆ, ಹತ್ರ ಹೋಗಿರುವಂತ vlog. ಸೊ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಮುಲಾಜೆ ಇಲ್ಲದೆ ಅನ್ಲೈಕ್ ಮಾಡಿ. ಇನ್ನೂ ಒಳ್ಳೆ ಹೊಸ ಹೊಸ ಕಂಟೆಂಟ್ಗೋಸ್ಕರ jatayuvlogs Kannada YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ host Ganesh Krishna with B roll Ravi
Signing off.
signing off.